ಪಾಂಡವರು ವನವಾಸದೊಳಗಿರ್ತಾರೆ. ಎಲ್ಲ ಧರ್ಮರಾಜ, ಅರ್ಜುನ, ನಕುಲ, ಸಹದೇವ, ಭೀಮ ಎಲ್ಲರೂ ಹೊರಟಿರ್ತಾರೆ. ಮಾರ್ಗ ಮಧ್ಯೆ ಅವರಿಗೆ ನೀರಡಿಕೆ ಆಗ್ತದೆ. ಅವಾಗ ಎಲ್ಲರಿಗೂ ಸ್ವಾಭಾವಿಕದಲ್ಲ, ಕನ್ನಡ ಬಿಸಿಲೊಳಗೆ ನೀರಡಿಕೆ ಆಗ್ಬಿಡ್ತು, ನೀರು ಬೇಕಲ್ಲ, ನೋಡ್ತಿರ್ತಾರೆ. ಅಲ್ಲಿ ಒಂದು ಕೊಳ ಕಾಣಿಸ್ತದೆ. ಓ ಆತು ಹೋಗಬೇಕು ಅಂಥೇಳಿ ಮೊದಲು ನಕುಲ ಹೋಗ್ತಾನೆ, ತೊಗೊಂಬರ್ಲಿಕ್ಕೆ ಹೋಗ್ತಾನೆ. ತಾನು ಕುಡಿದು ನೀರು ತೊಗೊಂಬರ್ಲಿಕ್ಕೆ ಹೋಗ್ತಾನೆ. ನಕುಲ ಹೋದ ನಂತರ ಅಲ್ಲೇ ಕೊಳದಾಗ ನೀರು ಕುಡಿತಿರ್ತಾನಲ್ಲ, ಹಿಂಗೆ ನೀರು ಕುಡಿಬೇಕಂತ ಮಾಡಿದಕ್ಕೆ ಒಬ್ಬ ಯಕ್ಷ ಅಲ್ಲೇ ಪ್ರತ್ಯಕ್ಷ ಆಗಿ ಹೇಳ್ತಾನೆ, ನಿಲ್ಲಪ್ಪ ನಿಲ್ಲು, ಅದಕ್ಕೆ ನೀ ಕುಡಿಬೇಕಾದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು, ಆಮೇಲೆ ಆ ಸಮರ್ಪಕವಾಗಿ ಉತ್ತರ ಇದ್ದರೆ ನೀರು ಕುಡಿಬೇಕು, ಇಲ್ಲಾಂದ್ರೆ ಹೋಗ್ಬೇಕು ಅಂತ. ಏನು ಹೇಳು ಅಂತಂದ್ರೆ ಹೇಳ್ತಾನೆ, ಹೇಳಲಿಕ್ಕೆ ಬರೋದಿಲ್ಲ ಅಂತಂತಾನೆ. ಹೇಳಲಿಕ್ಕೆ ಬರೋದಿಲ್ಲ ಅಂದ ತಕ್ಷಣ ಅವೇನು ಮಾಡ್ತಾನೆ, ಅಲ್ಲೇ ಹೋಗಿ ವಾಪಸ್ ಹೋಗ್ತಾನೆ. ಆಮೇಲೆ ಸಹದೇವ ಬರ್ತಾನೆ. ಸಹದೇವ ಬರ್ತಾನೆ, ಬಂದಾಗ ಏನಂತಾನೆ, ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ ಅವನು ವಾಪಸ್ ಹೋಗ್ತಾನೆ. ಆಮೇಲೆ ಅರ್ಜುನ ಬರ್ತಾನೆ, ಭೀಮ ಬರ್ತಾನೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ, ಹೇಳಲಿಕ್ಕೆ ಆಗೋದಿಲ್ಲ ಯಾರಿಗೂ. ನೀರು ಕುಡಿಬೇಕಾಗಿರ್ತದೆ, ಅದು ಉತ್ತರ ಸಮರ್ಪಕವಾದ ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ. ಆವಾಗ ಅದು ಏನು ಪ್ರಶ್ನೆ ಅಂತ ನಾನೇ ಕೇಳ್ತೀನಿ ಅಂತ ಧರ್ಮರಾಜ ಬರ್ತಾನೆ. ಅದು ಪ್ರಶ್ನೆ ಹೇಳಪ್ಪ ಅಂತ ಯಕ್ಷಗೆ ಕೇಳ್ತಾನೆ. ಯಕ್ಷ ಹೇಳ್ತಾನೆ, ಈ ಪ್ರಪಂಚದೊಳಗೆ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಏನು ಅನ್ನೋ ಪ್ರಶ್ನೆ. ಆವಾಗ ಧರ್ಮರಾಜ ಹೇಳ್ತಾನೆ, ನಾ ಉತ್ತರ ಹೇಳ್ತೇನೆ ಅದಕ್ಕಂತಾನೆ. ಏನಂತ ಕೇಳಿದಾಗ, ಈ ಪ್ರಪಂಚ ನೋಡಪ್ಪ, ಎಲ್ಲ ಕೋಟ್ಯಾನುಕೋಟಿ ಜೀವರಾಶಿಗಳದಾವಲ್ಲ, ಎಲ್ಲ ಜೀವಿಗಳು ಏನು ಮಾಡ್ತಾರೆ ಅಂದ್ರೆ ಪ್ರಪಂಚದಾಗ ಬದುಕಬೇಕಾದ್ರೆ ಇಲ್ಲಿ ಅಜರಾಮರವಾಗಿರ್ತೀನಿ ಅಂತ ಬದುಕ್ತಾರೆ. ಅಲ್ಲ, ಈ 3 ದಿವಸ ಸಂತಿದು ಮುಗಿದ ಮ್ಯಾಗ ಹೋಗಬೇಕು, ವೃದ್ಧಾಪ್ಯ ಬರ್ತದೆ, ಸಾವು ಬರ್ತದೆ, ಏನಾದರೂ 100 ವರ್ಷ ಒಳಗೆ ಹೊರಗೆ ಹೋಗ್ಲಿಕ್ಕೆ ಬೇಕು ಮನುಷ್ಯ. ಇಷ್ಟು ಅನಿಶ್ಚಿತ ಬದುಕುದು. ಮತ್ತು ಆಮೇಲೆ ರೋಗ ರುಜಿನ ಬಂದಂತೂ ಮುಗಿದೋತು 100 ವರ್ಷ ಒಳಗೆ ಯಾಕೆ ಊರ ಇದ್ರೊಳಗೆ ಹೋಗ್ಬಿಡ್ತಾನೆ. ಅಂಥದ್ದು ಹೋಗಲಿಕ್ಕೆ ಬೇಕು ಮನುಷ್ಯ, ಸಾವು ಬಂದ ಬರ್ತದೆ. ಎಷ್ಟು ಇದ್ರೂ ಸಹಿತವಾಗಿ ಮನುಷ್ಯ ನಂದು ಅವಂದು ಅಂತ ಇಲ್ಲಿ ಅಜರಾಮರವಾಗಿರ್ತೀವಿ ಅಂತ ತಿಳ್ಕೊಂಡು ಗಳಿಸ್ತಾನೆ, ಅಜರಾಮರವಾಗಿರ್ತೀವಿ ಅಂತ ಭಾವಿಸ್ತಾನೆ, ಬಂಧು ಬಾಂಧವರು ಅಜರಾಮರವಾಗಿರ್ತಾರಂತ ಭಾವಿಸ್ತಾನೆ. ಹೇಳಲಿಕ್ಕಷ್ಟೇ ನಾ ಎಷ್ಟು ಕ್ಷಣಿಕವಾದ ಬದುಕು ಅಂತೇಳಿ. ಆದರೆ ಭಾವಿಸೋದೇನು ಮಾಡ್ತಾನೆ, ಜೀವನ ಸಾಗಿಸೋದು. ಅವ್ರು ಯಾವತ್ತೂ ಇರ್ತಾರೆ ನಮ್ಮ ಜೋಡಿ, ಇದೇ ಟೈಮ್ ಇರ್ತದೆ, ಇವರೆಲ್ಲ ಇರ್ತಾರೆ, ಬಂಧು ಬಾಂಧವರು ಇರ್ತಾರೆ, ಅಗಲೋದಿಲ್ಲ ಅಂತ ತಿಳ್ಕೊಂಡಿರ್ತಾನೆ. ಹೀಗೆ ತಿಳ್ಕೊಂಡು ಜೀವನ ಸಾಗಿಸ್ತಾನೆ. ಇದೇ ಆಶ್ಚರ್ಯಕರವಾದ ಸಂಗತಿ ಅಂತ ಹೇಳ್ತಾನೆ ಧರ್ಮರಾಜ. ಆಮೇಲೆ ಆತು, ಎಲ್ಲರಿಗೂ ನೀರು ಸಿಗ್ತದೆ, ನೀರು ಕುಡ್ದು ಹೋಗ್ತಾರೆ. ಹೀಗದು ಆಶ್ಚರ್ಯಕರವಾದ ಸಂಗತಿ ಅದು.